ನಿಮ್ಮ ಹೆಸರೇನು?
ರಿದ್ದಿ.
ರಿದ್ದಿ. ಓಕೆ, ನೋಡಿ ಫ್ಯಾಮಿಲಿ ಎಲ್ಲ ತೋರಿಸಿ, ಚೆನ್ನಾಗಿದೆ ಸರ್. ನೀವು ಇದು ಮಾರ್ವಾಡಿ, ಗುಜರಾತ್?
ಮಾರ್ವಾಡಿ.
ಮಾರ್ವಾಡಿ. ಖುಷಿ ಆಯ್ತು ಸರ್, ಸಂತೋಷ ಆಯ್ತು. ಈ ತರ ಫ್ಯಾಮಿಲಿ ಸಿಗೋದೇ ರೇರ್ ನಮಗೆ, ಖುಷಿ ಆಯ್ತು. ಆಮೇಲೆ ದೇವಸ್ಥಾನಗಳೆಲ್ಲ ನೋಡಕ್ಕೆ ನಿಮ್ ದೇವಸ್ಥಾನಗಳು ತುಂಬಾ ಸಂತೋಷ ಆಗುತ್ತೆ. ಎಷ್ಟು ಚೆನ್ನಾಗಿ ಕಟ್ಟಿರ್ತಾರೆ ಒಂದೊಂದು ಆ ಕಲರ್ಗಳೆಲ್ಲ ಮಾಡಿ, ಇಷ್ಟ ಆಗುತ್ತೆ ನನಗೆ ಜೈನ್ ಟೆಂಪಲ್ಸ್ ಎಲ್ಲ. ಓಕೆ, ನಿಮ್ಗೊಂದು ಪ್ರಶ್ನೆ. ಮಂಗನಿಂದ ಮಾನವ ಅಂತಾರೆ, ಗೊತ್ತಿದೆ ಅಲ್ವಾ? ಫಸ್ಟ್ ಮಂಕಿ ಇದ್ರು, ಆಮೇಲೆ ಹ್ಯೂಮನ್ ಆಗಿರೋದು ಅಲ್ವಾ? ಮಂಗನಿಂದ ಮಾನವ ಅಂತಾರೆ. ಸೊ ಇವಾಗ್ಲೂ ಮಂಕಿ ಇದಾವ ಅಂತೀರಾ?
ಇಲ್ಲ.
ಮಂಗಗಳು ಇದಾವ?
ಮಾತಾಡು, ಟಿವಿ ಲೈವ್.
ಹೇಳಿ ಹೇಳಿ ಹೇಳಿ, ಇದಾವ ಇವಾಗ್ಲೂ ಮಂಗಗಳು ಇದಾವ?
ಮಂಕಿನಿ ಹೇಳು, ನಮ್ಮ ಮನೆಗೆ ಬರ್ತದೆ.
ನಮ್ ಮನೆಗೆ ಬರ್ತವೆ ಮಂಕಿ ಎಲ್ಲಾರು.
ಹೌದಾ? ಅಯ್ಯೋ,
ಆಮೇಲೆ ಎಲ್ಲ ಫ್ರೂಟ್ಸ್ ಎಲ್ಲ ತಗೊಂಡು ಹೋಗ್ಬಿಡ್ತಾರೆ.
ಓ ಹೌದಾ? ಓ, ಆ ಮಂಕಿಗಳು ಹೇಳ್ತಾ ಇದೀರಿ ನೀವು. ಓ, ಮಂಗನಿಂದ ಮಾನವ ಅಂದ್ರೆ ಮಂಕಿಗಳು ಇನ್ನು ಆ ಮಂಕಿಗಳು ಎಲ್ಲಿದಾವೆ?
ಹಾ, ಇದಾವೆ.
ಇದಾವ ಅಂತೀರಾ? ಸೊ ಹ್ಯೂಮನ್ಸ್ ಕಡಿಮೆ ಹಂಗಾರೆ?
ಇಲ್ಲ, ಹ್ಯೂಮನ್ಸ್ ಇವಾಗ ಮಂಕಿ ತರಾನೇ ಆಗ್ಬಿಟ್ಟಿದ್ದಾರೆ.
ಹ್ಯೂಮನ್ಸ್ ಮಂಕಿ ತರ ಆಗ್ಬಿಟ್ಟಿದ್ದಾರೆ. ಯಾಕೆ?
ಅವ್ರ ಲೈಫ್ ಸ್ಟೈಲ್ ಹಂಗೇನೆ ಆಗ್ಬಿಟ್ಟಿದೆ ಸ್ವಲ್ಪ ಸ್ವಲ್ಪ.
ಲೈಫ್ ಸ್ಟೈಲ್ ಹಂಗೆ ಏನಾಗಿದೆ ಲೈಫ್ ಸ್ಟೈಲ್ ಆ ತರ?
ಎಲ್ಲಾ ಕಡೆ ಅವ್ರು ಜಾಸ್ತಿ ನೋಡೋದಿಲ್ಲ, ಬರೀ ಎಲ್ಲಾ ಕೆಲಸ ಮಾಡ್ತಾ ಇರ್ತವೆ.
ಸೊ ಹಂಗೆ ಅದಕ್ಕೋಸ್ಕರನಾ? Okay, thank you, thank you. ಏನೇ ಸರ್ ಮಾತಾಡಿ ಸರ್. ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು ಸರ್?
ಪ್ರದೀಪ್ ಅಂತ.
ಏನ್ ಮಾಡ್ತಾ ಇದ್ದೀರಾ ಸರ್ ತಾವು?
ನಾವು ಇಲ್ಲೊಂದು ಕಂಪ್ನಿಲಿ ವರ್ಕ್ ಮಾಡ್ತಾ ಇದೀವಿ.
ಹೌದಾ? ಓಕೆ ಸರ್, ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆ. ಮಂಗನಿಂದ ಮಾನವ ಅಂತಾರಲ್ಲ, ಮಂಗನಿಂದ ಮಾನವ, ಸೊ ಮಂಗಗಳು ಇನ್ನೂ ಉಳ್ಕೊಂಡಿದಾವ ಅಂತೀರಾ?
ಇವಾಗ ಮಾನಗಳೇ ಮಂಗಗಳಾಗ್ಬಿಟ್ಟಿದ್ದಾರೆ. ಮಾನವಗಳೇ ಮಾಡೋ ಕೆಲಸಗಳು ನೋಡಿದ್ರೆ ಮಂಗಗಳಿಗೆ ಹೆಂಗ್ ಬಿಸಾಕುತ್ತಾ ಮಾನವಗಳು ಆ ಥರ ಮಾಡ್ತಾರೆ.
ಹಾ
ಕಸ ಬಿಸಾಕೋದಿರ್ಲಿ, ಏನೇ ಮಾಡೋದಿರ್ಲಿ, ಮಂಗಗಳೇ ಆಗ್ಬಿಟ್ಟಿದ್ದಾರೆ.
ಹೌದಾ? ಅದ್ಯಾಕ್ ಸರ್ ಹಂಗಂತೀರಾ?
ನೀವು ಯಾವುದೇ ಒಂದು ನೋಡಿ, ಸುಮ್ಮನೆ ಒಂದು ರೋಡ್ ಹೋಗ್ಬಿಟ್ಟು ಬನ್ನಿ, ಏನ್ ತಿಂದ್ರು ಹಂಗೆ ಬಿಸಾಕ್ತಾರೆ. ಮಂಗಗಳು ಏನ್ ಮಾಡುತ್ತೋ ಮಾನವಗಳು ಹಂಗ್ ಮಾಡ್ತಾ ಇದಾರೆ.
ಅಂದ್ರೆ ಮಾನವ್ರಿಗೊಂದು ಡಸ್ಟ್ಬಿನ್ ಹಾಕ್ಬೇಕು, ಅದು ಇದು ಅನ್ನೋದೊಂದು ಗೊತ್ತಿರ್ಬೇಕು.
ಅದೇನಿಲ್ಲ.
ಅದೇನಿಲ್ಲ, ಅವ್ರು ಕೋತಿ
ಎಲ್ ಬೇಕೋ ಅಲ್ಲೇ ಮಾಡೋದು, ಕೋತಿ ಮಾಡೋ ಥರ ಮಾಡ್ತಾ ಇದಾರೆ ಎಲ್ಲಾರು.
Super super. So ಅದಕ್ಕೆ ಮಂಗ ಇನ್ನೂ ಮನುಷ್ಯ ಆಗಿಲ್ಲ,
ಮನುಷ್ಯ ಆಗಿಲ್ಲ, ಮಾಡೋ ಕೆಲಸ ಎಲ್ಲಾನು ಅಷ್ಟೇ, ಏನೇ ಇರ್ಲಿ ಆ ಥರ.
ಸೊ ಜಾಸ್ತಿ ಯಾವ ಕಡೆ ಇದಾವೆ ಸರ್ ಮಂಗಗಳು ನಿಮ್ ಪ್ರಕಾರ?
ನಮ್ ಕಡೆ ಬೆಂಗಳೂರು ಈಗ.
ಬೇರೆ ಕಡೆ ಇಲ್ವಾ?
ಬೇರೆ ಕಡೆ ಊರ್ ಕಡೆ ಎಲ್ಲ ನೋಡಿ, ಪಾಪ ಹಳ್ಳಿ ಜನಗಳು ನೋಡಿದ್ರೆ ಎಷ್ಟು ಕ್ಲೀನಾಗಿ ಇಟ್ಕೊಡ್ತಾರೆ. ಮನೆ ಮುಂದೆನೆ ನೋಡಿ, ಹಳ್ಳಿ ಆದ್ರೂ ಸಾಗಣಿ ಸಾರ್ಸಿ ನೀಟಾಗಿ.
ಹಳ್ಳಿ
ನಮ್ಮ ಮನೇಲಿ BBMP ಅವರು ಇದ್ದು ಮನೆ ಹತ್ರ ಡೈಲಿ ಕಸ ಗುಡ್ಸೋರು ಬರೋ ಗಲೀಜು. ಊರ್ ಕಡೆ ನೋಡಿ ಎಷ್ಟು ಕ್ಲೀನ್ ಆಗಿರುತ್ತೆ.
ಹೌದು, ನಿಜ ನಿಜ ನಿಜ, ಕರೆಕ್ಟ್.
ಆ ಥರ.
ಸಗಣಿ ಎಲ್ಲ ಸಾರಿಸಿ ರಂಗೋಲಿ ಹಾಕಿ ಚೆನ್ನಾಗಿ ಇಟ್ಕೊಂಡಿರ್ತಾರೆ.
ಹೌದು, ಕರೆಕ್ಟ್.
ಸೊ ಮಂಗಗಳು ಜಾಸ್ತಿ ಈ ಕಡೆ ಇದಾವೆ.
ಹೌದು.
ಸರಿ sir, thank you, ನಿಮ್ಮ ಹೆಸರು?
Thank you, thank you. ಚೆನ್ನಾಗಿ.
ಚಂದ್ರಕಲಾ.
ಚಂದ್ರಕಲಾ. ಓಕೆ, ಯಾವ ಏರಿಯಾ ನಿಮ್ದು?
ನಾವು ಉತ್ರಳ್ಳಿ.
ಉತ್ರಳ್ಳಿನಾ? ಓಕೆ, ನಿಮ್ಗೆ ಉತ್ರಳ್ಳಿಯವ್ರಿಗೆ ಒಂದು ಉತ್ತರ ಈಗ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ. ಮಂಗನಿಂದ ಮಾನವ ಅಂತಾರೆ ಗೊತ್ತಾ? ಸೊ ಹಂಗೆ ಮಂಗಗಳು ಇನ್ನೂ ಉಳ್ಕೊಂಡಿದಾವ ಅನ್ಸುತ್ತಾ?
ಉಳ್ಕೊಂಡಿದ್ದಾವೆ, ಅದಕ್ಕೆ ಸ್ಥಳ ಇಲ್ಲ ಪಾಪ, ಕಷ್ಟ ಆಗುತ್ತೆ. ನಾವೆಲ್ಲ ಅವರಿರೋ ಜಾಗ ಎಲ್ಲ ನಾವು ಆವರಿಸ್ಕೊಂಡಿದ್ದೀವಿ.
ಸೂಪರ್ ಇದು. ಹಾ, ಓಕೆ.
ಅದರಿಂದ ಅವು ಕಷ್ಟ ಆಗಿ ನಮಗ್ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾವೆ.
ಹಂಗಂತೀರಾ?
ಹೌದು, ನಾವು ಅವರಿರೋ ಜಾಗಕ್ಕೆ ಹೋಗಿದ್ದೀವಿ.
ನಾವು ಬಂದ್ಬಿಡ್ತೀವಿ ಅಂತ. ಸೊ ಈಗ ನಿಮ್ ಪ್ರಕಾರ ಹಂಗಾರೆ ಮಾನವ ಮಂಗ ಮಂಗನಿಂದ ಮಾನವ ಅಂದಿದ್ವಲ್ಲ, ಸೊ ಮನುಷ್ಯರಲ್ಲೂ ಮಂಗನಾಟ ಆಡೋರು ಇದಾರಾ ಇವಾಗ್ಲೂ?
ಇದಾರೆ, ಇದಾರೆ.
ಇದಾರಾ?
ಇದಾರೆ, ಖಂಡಿತ. ಎಷ್ಟೋ ಜನ ಆಡ್ತಾರೆ.
ಹೌದಾ? ನೀವು ನೋಡಿದಿರಾ ಆತರ ಆಡೋರ್ನ?
ನೋಡಿದೀವಿ.
ಯಾವ ಕಡೆ ಜಾಸ್ತಿ ಇರ್ಬೋದು? ಜಾಸ್ತಿ ಆತರ ಮಂಗನಾಟ ಎಲ್ಲ ಕಡೆ ಅಂತೀರಾ?
ಎಲ್ಲ ಕಡೆ ಇರ್ತಾರೆ.
ಸೊ ಹಂಗಾರೆ ಇನ್ನೂ ಮಾನವ ಆಗಿಲ್ಲ ನೆಟ್ಟಿಗೆ ಯಾರು?
ಇಲ್ಲ ಇಲ್ಲ, ಎಲ್ರು ಅಲ್ಲ, ಇದಾರೆ ಮನುಷ್ಯತ್ವ ಇರೋರು ಇದಾರೆ, ಮಂಗನಾಟ ಆಡೋರು ಇದಾರೆ.
ಕೆಲವ್ರ ಎಲ್ರೂನಾ? ಇದಾರೆ ಅಂತೀರಾ?
ಹೌದು.
Thank you.
Thank you.
Hi brother, ನಿಮ್ಮ ಹೆಸರು ಹೇಳಿ.
ಯಶವಂತ್ ಅಂತ.
ಹಾ?
ಯಶವಂತ್.
ಯಶವಂತ್, ಓಕೆ. ಯಶವಂತ್ ಸರ್, ಏನ್ ಮಾಡ್ತಾ ಇದ್ದೀರಾ ನೀವು?
ನಾನು ಈಗ ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ.
Civil engineering, okay. ಮಂಗನಿಂದ ಮಾನವ ಅಂತಾರಲ್ವಾ, ಸೊ ಮಂಗಗಳು ಇನ್ನೂ ಉಳ್ಕೊಂಡಿದಾವ ಅನ್ಸುತ್ತಾ ನಿಮ್ ಪ್ರಕಾರ ಪ್ರಪಂಚದಲ್ಲಿ?
ಇದೆ ಇದೆ.
ಇದಾರ?
ಹಾ, ಇದೆ.
ಯಾರು ಆತರ ಆಡೋದಂದ್ರೆ ಜಾಸ್ತಿ ಯಾರು?
ಮನುಷ್ಯರೇ.
ಮನುಷ್ಯರೇನಾ ಮಂಗನಾಟ ಆಡೋದು?
ಮಂಗಗಳೆಲ್ಲ ಬೆಂಗಳೂರು ಬಿಟ್ಟು ಹೋಗ್ಬಿಟ್ಟಿದೆ, ಮನುಷ್ಯರಿಗೆ ಆ ಬುದ್ಧಿ ಕಲ್ಸ್ಬಿಟ್ಟು.
ಓ ಹಂಗೆ, ಓಹೋ ಹೋ, ಅಂದ್ರೆ ಮಂಗಗಳೆಲ್ಲ ಆಟ ಹೇಳ್ಕೊಟ್ಟು ಹೋಗ್ಬಿಟ್ಟಿದಾವೆ ಅಂತೀರಾ. ಸೊ ಜಾಸ್ತಿ ಆಡೋದಂಗ್ರೆ ಮಂಗ ಅಂದ್ರೆ ಇನ್ನೂ ನಾವು
ಮಂಗನ್ ತರ ಆಡೋ ಜಾಸ್ತಿ ಮನುಷ್ಯರೇ.
ಮನುಷ್ಯರೇ ಆಡ್ತಾರೆ ಅಂತೀರಾ?
ಹೌದು.
ಹಂಗಾರೆ ಇನ್ನೂ ನಾವು ಮಾನವ ಆಗಿಲ್ಲ ನೆಟ್ಟಿಗೆ ಅಂತೀರಾ?
ಇಲ್ಲ.
ಇಲ್ವಾ?
ಇಲ್ಲ, ಎಲ್ಲ ದೇಹ ಟರ್ನ್ ಆಗಿರ್ಬೋದು, ಬುದ್ಧಿ ಟರ್ನ್ ಆಗಿಲ್ಲ ಇನ್ನ.
ಓ ಹಂಗೆ, ಓಹೋ ಹೋ, ದೇಹ ಟರ್ನ್ ಆಗಿರ್ಬೋದು ಬಟ್ ಬುದ್ಧಿ ಇನ್ನೂ ಅಷ್ಟು ಬೆಳೆದಿಲ್ಲ ಅಂತೀರಾ.
ಇಲ್ಲ.
ಸೊ ಇನ್ನೂ ಮಂಗನಾಟ ಆಡ್ತಾ ಇದೀವಿ ಅಂತೀರಾ?
ಹೌದು.
ಹೌದಾ?
ಹೌದು.
ನೀವೆಲ್ಲ ನೋಡಿದಿರಾ ಜಾಸ್ತಿ ಮಂಗನಾಟ ಆಡೋದು ಯಾವ ಕಡೆ ಜಾಸ್ತಿ? ಜಾಸ್ತಿ ಆಡೋದು ಯಾವ ಕಡೆ? ಹಳ್ಳಿ ಕಡೆನಾ ಅಥವಾ ಈ ಕಡೆ ಬೆಂಗಳೂರು ಸಿಟಿ ಕಡೆನಾ?
ಹಳ್ಳಿ ಕಡೆ.
ಹಳ್ಳಿ ಕಡೆನಾ? ಯಾಕೆ?
ಅಲ್ಲಿ ಜನ ಅನ್ನ ಅಪ್ಡೇಟ್ ಆಗ್ಬೇಕು.
ಓ, ಇನ್ನೂ ಅಪ್ಡೇಟ್ ಆಗ್ಬೇಕು ಅಂತೀರಾ? ಓ ಓಕೆ ಓಕೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಹೆಸರು?
ರಾಜೇಂದ್ರ ಬಾಬು ಅಂತ.
Rajendra Babu, okay sir. Rajendra Babu sir, ಮಂಗನಿಂದ ಮಾನವ ಅಂತಾರಲ್ವಾ, ಸೊ ಮಂಗನಾಟ ಆಡೋರು ಇನ್ನೂ ಉಳ್ಕೊಂಡಿದಾರ ಪ್ರಪಂಚದಲ್ಲಿ?
100% ಇದ್ದಾರೆ.
ಹೌದಾ?
ಹೌದು.
ಯಾಕೆ ಸರ್, ಯಾಕೆ ಹಂಗಂತೀರಾ?
ಯಾಕೆ ಉದಾಹರಣೆ ಅಂದ್ರೆ ನಮ್ಮ ರಾಜಕಾರಣಿಗಳೇ.
ಓ ಯಾಕೆ ಸರ್?
ಯಾಕೆಂದ್ರೆ ಇವಾಗ ಪಕ್ಷ ಇವತ್ತು ಯಾವುದೋ ಒಂದು ಇರುತ್ತೆ, ನೆಕ್ಸ್ಟ್ ಅವ್ರು ಸೋಲ್ತಾರೆ ತಕ್ಷಣ ಜಂಪ್ ಆಗ್ತಾರೆ ಆ ಪಕ್ಷಕ್ಕೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ. 100% ಇದು ಒಂದು ಯಾರು ಹೇಳಿದ್ರೋ ಗೊತ್ತಿಲ್ಲ, ಇದು ಮಾತು 100% ಸತ್ಯ. ಯಾಕೆ ರಾಜಕಾರಣಿಗಳು ಇದಕ್ಕೆ ಅದಕ್ಕಿಂತ ಉದಾಹರಣೆ ಬೇರೆ ಯಾವುದೂ ಇಲ್ಲ.
ಯಾವುದೂ ಇಲ್ಲ ಅಂತೀರಾ?
100% ಸರ್.
ಸೊ ಹಂಗಾರೆ ಇನ್ನೂ ಮಂಗನಿಂದ ಮಾನವ ಆಗಿಲ್ಲ ಅಂತೀರಾ?
ಸರ್, ಕೆಲವ್ರು ಆಗಿದ್ದಾರೆ, ಕೆಲವ್ರು ಇನ್ನೂ ಆಗಿಲ್ಲ ಸರ್.
ಆಗಿಲ್ಲ. ಸೊ ಏನ್ ಮಾಡ್ಬೇಕು ಸರ್ ಹಂಗಾರೆ ಮಂಗನ ಆಟ ಬಿಟ್ಬಿಟ್ಟು ಆಡ್ಬೇಕು ಅಂದ್ರೆ ಹೆಂಗಿರ್ಬೇಕು ಅಂತೀರಾ?
ಸರ್, ಏನು ಅಂತ ಹೇಳಿದ್ರೆ ಅವರು ಏನು ತಮ್ಮ ಕಲ್ತಿರೋ ವಿದ್ಯೆನ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋದ, ಒಂದು ಒಳ್ಳೆ ಒಂದು ಸಮಾಜ ಸೇವೆ ಇರ್ಬೋದು, ದೇಶ ಸೇವೆ ಮಾಡ್ತಾ ಹೋದ್ರೆ ಎಲ್ಲ ಮಾನವಗಳಾಗ್ತಾರೆ. ಇಲ್ಲ ಅಂದರೆ ಮಂಗಗಳಾಗಿ ಆಗಿ ಉಳ್ಕೊಂಡ್ಬಿಡ್ತಾರೆ.
ಓಹೋ ಹಂಗೆ.
100% ಸರ್.
ಸೊ ಜಾಸ್ತಿ ಇರೋದು ರಾಜಕಾರಣದಲ್ಲಿ ಅಂತೀರಾ?
ಒಂದು ಅದಕ್ಕೆ ಬಿಟ್ಟು ಬೇರೆ ಯಾರೂ ಉದಾಹರಣೆಗಳಿಲ್ಲ ಸರ್, ಯಾವುದೇ ಕಾರಣಕ್ಕೂ ಇಲ್ಲ. ಅವರಿಂದನೇ ಇವತ್ತು ಮಂಗಗಳಿದೆ ಅನ್ನೋದಕ್ಕೆ ಅವರೇ.
ಮಂಗನಿಂದ ಮಾನವ,
ಮಾನವಗಳು ಆಗಲ್ಲ ಸರ್, ಮಾನವಗಳು ಆಗಲ್ಲ.
ಮಂಗ ಅವರು ಅಂತೀರಾ?
ಅವರು ಮಾನವರು ಆಗಕ್ಕೆ ತುಂಬ ಕಷ್ಟ ಇದೆ ಸರ್.
ಕಷ್ಟ ಇದೆ ಅಂತೀರಾ?
100% sir.
Super sir, ಒಳ್ಳೆ
Thank you sir.